ಸ್ನೇಹಿತರೆ ನಮಸ್ತೆ. ಇವತ್ತು ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ರಾಜ್ಯ ಸರ್ಕಾರದ ಸರ್ಕಾರದವರು ಕೇಂದ್ರ ಸರ್ಕಾರ ಬೆಲೆ ಹೆಚ್ಚಿಗೆ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಕೇಂದ್ರ ಸರ್ಕಾರದವರು ಕರ್ನಾಟಕ ರಾಜ್ಯ ಸರ್ಕಾರ ಬೆಲೆ ಹೆಚ್ಚಿಗೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇವರ ಮೇಲೆ ಅವರು, ಅವರ ಮೇಲೆ ಇವರು. ಆದರೆ ಜೆ ಡಿ ಎಸ್ ತಟಸ್ಥವಾಗಿ ಉಳಿದುಕೊಂಡಿದೆ. ಏನು ಮಾಡಬೇಕಂತೇಳಿ ಅವ್ರಿಗೆ ಇವತ್ತು ಯೋಚನೆ ಬರ್ತಾಯಿಲ್ಲ ಜೆ ಡಿ ಎಸ್ನವ್ರಿಗೆ. ಹಾಗಾಗಿ ಅವರು ತಟಸ್ಥವಾಗಿದ್ದಾರೆ. ಯಾರು ಬೆಲೆ ಏರಿಸಿದ್ರು ಸಹ ರಾಜ್ಯ ಸರ್ಕಾರಗಳಾಗಿರಬಹುದು ಮತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ಹೊರೆ ಬೀಳೋದು ಯಾರಿಗೆ? ಬಡವರಿಗೆ ಮಾತ್ರ. ನೀವು ನಾಟಕ ಮಾಡ್ತೀರಿ ಎಲ್ಲ ರಾಜಕೀಯ ಪಕ್ಷದವರು, ಜನರನ್ನು ಯಾಮರಿಸಿಗೋಸ್ಕರ ಇವತ್ತು ನಾಟಕ ಮಾಡ್ತಾಯಿದ್ದೀರಿ. ನಾಟಕ ಬಿಟ್ಟು, ನಿಮ್ಮ ನಾಟಕ ಸಾಕು, ಭಾಳಷ್ಟು ನಾಟಕ ಮಾಡಿದ್ದೀರಿ. ಇವತ್ತು ನಾಟಕ ಬಿಟ್ಟು ಅಭಿವೃದ್ಧಿಯತ್ತ ಗಮನ ಕೊಡಿ. ಇವತ್ತು ಅಭಿವೃದ್ಧಿ ಈ ದೇಶದಲ್ಲಿ ಆಗ್ತಾಯಿಲ್ಲ. ಎಲ್ಲ ಪಕ್ಷದವರು ನೀವೆಲ್ಲರೂ ಒಂದೇ, ಜನರಿಗೆ ನೋಡ್ ನೋಡ್ಲಿಕ್ಕೆ ಮಾತ್ರ ಬೇರೆ ಬೇರೆಯವ್ರ ಥರ ಇರ್ತೀರಿ. ಜನರಿಗೆ ಕಣ್ಣಲ್ಲಿ ಖಾರ ಪುಡಿ ಹೆಚ್ಚಿ ಎರಚಿ ಇವತ್ತು ರಾಜಕೀಯ ಮಾಡ್ತಾಯಿದ್ದೀರಿ. ಆ ರೀತಿ ಮಾಡೋದು ಬೇಡ. ಜನರನ್ನು ದಾರಿ ತಪ್ಪಿಸ್ತಾ ಇದ್ದೀರಿ. ಅಭಿವೃದ್ಧಿ ಎಲ್ಲಿ ಮಾತಾಡ್ತಾರೋ ಜನ ಅಂತೇಳಿ ದಾರಿ ತಪ್ಪಿಸ್ತಾ ಇದ್ದೀರಿ. ಅದು ದಾರಿ ತಪ್ಪಿಸುವಂಥ ಕೆಲಸ ಬಿಟ್ಟು, ಈ ದೇಶದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಈ ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಈ ರಾಜ್ಯವನ್ನು ಹೇಗೆ ಅಭಿವೃದ್ಧಿ ಮಾಡಬೇಕು, ಈ ರಾಜ್ಯದ ಜನತೆಗೆ ಯಾವ ರೀತಿ ನಾವು ಮೂಲಭೂತ ಸೌಕರ್ಯವನ್ನು ನೀಡಬೇಕು, ಮತ್ತು ಈ ರಾಜ್ಯದ ಮಕ್ಕಳಿಗೆ, ಈ ದೇಶದ ಮಕ್ಕಳಿಗೆ ಯಾವ ರೀತಿ ಶಿಕ್ಷಣ ಕೊಡಬೇಕು ಅನ್ನೋದ್ರಲ್ಲಿ ಬ್ಯುಸಿಯಾಗಿಲ್ಲ ಇವತ್ತು ನಮ್ಮ ರಾಜಕೀಯ ನಾಯಕರು. ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಸ್ವಾರ್ಥದ ಒಂದು ಉಳಿಸ್ಕೋಬೇಕಲ್ಲ ಹೆಸರು, ಆ ಒಂದು ಹೆಸರು ಉಳಿಸ್ಕೋಗೋಸ್ಕರ ಇವತ್ತು ಹೋರಾಟಗಳು ದಿನದಿಂದ ದಿನಕ್ಕೆ ಹೆಚ್ಚಿಗಾಗ್ತಾ ಇದ್ದಾವೆ. ಆದರೆ ಇವತ್ತು ರಾಜ್ಯದ ಅಭಿವೃದ್ಧಿ ಆಗಿರ್ಬೋದು, ದೇಶದ ಅಭಿವೃದ್ಧಿ ಆಗಿರ್ಬೋದು, ಸಾರ್ವಜನಿಕರಿಗೆ ಏನು ತೆರಿಗೆ ಕಟ್ ಕಟ್ಟುತ್ತಿರುವ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಕೊಡುವ ಕೊಡುವುದರಲ್ಲಿ ಇವತ್ತು ರಾಜ್ಯ ಸರ್ಕಾರ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ಎರಡೂ ಸರ್ಕಾರಗಳು ವಿಫಲವಾಗಿದ್ದಾವೆ. ಇವತ್ತು ಯಾಕಂತಂದರೆ ಈ ರಾಜ್ಯದಲ್ಲಿ ಆಗಿರ್ಬೋದು, ದೇಶದಲ್ಲಿ ಆಗಿರಬಹುದು, ಲೂಟಿ ಹೊಡೆಯವರ ಸಂಖ್ಯೆ ಜಾಸ್ತಿ ಆಗಿದೆ, ಲೂಟಿ ಮಾಡುವವರ ಸಂಖ್ಯೆ ಜಾಸ್ತಿ ಆಗಿದೆ. ಕೆಲವೊಬ್ಬರು ಒಳ್ಳೆಯವರು ಇದ್ದಾರೆ, ಇಲ್ಲ ಇಲ್ಲ ಅಂತ ಹೇಳೋ ಹೇಳೋದಿಲ್ಲ. ಒಳ್ಳೆಯ ರಾಜಕಾರಣಿಗಳಿದ್ದಾರೆ, ಒಳ್ಳೆಯ ಅಧಿಕಾರಿಗಳಿದ್ದಾರೆ, ಒಳ್ಳೆಯ ಸಚಿವರಿದ್ದಾರೆ, ಒಳ್ಳೆಯ ಸಂಸದರಿದ್ದಾರೆ, ಇಲ್ಲಂತಿಲ್ಲ. ಆದರೆ ಕೆಲ ಅಧಿಕಾರಿಗಳು ಕೆಲ ಅಧಿಕಾರಿಗಳು ಹೇಗಿದ್ದಾರೆ ಅಂತಂದರೆ ಲೂಟಿ ಹೊಡೆದು ಹೊಡೆಯೋದಕ್ಕೆ ಬಂದಿದ್ದಾರೆ. ಅವ್ರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಬರೀ ಲೂಟಿ ಮಾಡಬೇಕು, ಲೂಟಿ ಮಾಡಬೇಕು, ಊಟಿಗೆ ಹೋಗಬೇಕು, ಓಟಿ ಹಾಕ್ಕೋಬೇಕು, ಇಷ್ಟೇ ಕೆಲಸ ಆಗಿದೆ. ಹಾಗಾಗಿ ಈ ಎರಡೂ ಪಕ್ಷಗಳು, ಕಾಂಗ್ರೆಸ್ ಮೇಲೆ B J P, B J P ಮೇಲೆ ಕಾಂಗ್ರೆಸ್ಸು, ನೀವೆಲ್ಲ ಬಿಟ್ಟು, ಇದೆಲ್ಲ ನಾಟಕ ಬಿಟ್ಟು ಅಭಿವೃದ್ಧಿ ಅಭಿವೃದ್ಧಿ ಕಡೆ ಗಮನ ಕೊಡಿರಿ.